ಶ್ರೀನಿವಾಸಪುರದ ಜಾಕೀರ್ ಹುಸೇನ್ ಮೊಹಲ್ಲಾದ ಅಂಗ್ ಬಾಲ ಅಂಗನವಾಡಿ ಕೇಂದ್ರದಲ್ಲಿ ಇಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ, ವಿಶ್ವ ಲಸಿಕಾ ಕಾರ್ಯಕ್ರಮ ಮಕ್ಕಳಿಗಾಗಿ ನಡೀತಾ ಇದೆ. ಅದನ್ನು ಇಂಗ್ಲೀಷಲ್ಲಿ World Immunization Week twenty twenty five, April ಇಪ್ಪತ್ತ್ನಾಲ್ಕರಿಂದ ಮೂವತ್ತು. ಇದರ ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದಾರೆ ಆರೋಗ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯ ಎಲ್ಲ ಪ್ರಮುಖರು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸ್ತಿದ್ದಾರೆ. ನಾವು ಜ್ಯೋತಿಯನ್ನು ಬೆಳಗಿಸ್ತಿದ್ದಾರೆ, ಅದನ್ನು ನಾವು ನೋಡ್ತಿದ್ದೀವಿ. ಇದರ ಜೊತೆಗೆ ಅಲ್ಲಿ ಬಂದಿರತಕ್ಕಂಥ ಮಾತೆಯರೂ ಸಹ ಜ್ಯೋತಿಯನ್ನು ಬೆಳಗಿಸಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಅಮ್ಮ, ಇವತ್ತು ವಿಶ್ವ ಲಸಿಕಾ ದಿನಾಚರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಿದ್ದೀರಿ. ಇದರ ಉದ್ದೇಶ ಏನಮ್ಮ?
ಸರ್, ವಿಶ್ವ ಲಸಿಕಾ ಕಾರ್ಯಕ್ರಮ ಆ, ಇದು ಯಾವಾಗ್ಲೂ ಪ್ರತಿ ಗುರುವಾರ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಮತ್ತೆ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿನೂ ಸಹ ಈ ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ ಸರ್. ಆದ್ರೆ ಇವತ್ತೇ ಸ್ಪೆಷಲ್ ಆಗಿ ನಾವು ಎಸ್ ಐ ಡಿ ಅಂತ ಸ್ಪೆಷಲ್ ಆಗಿ ಈ ಒಂದು ಡ್ರೈವ್ ನಡ್ಸೋಕ್ಕೆ ಕಾರಣ, ಈಗ ಡ್ರಾಪ್ ಔಟ್, ಲೆಫ್ಟ್ ಔಟ್ ಮಕ್ಳಿದಾರಲ್ವ ಸರ್, ಯಾರಂದ್ರೆ ಈಗ ಒಂದು ಲಸಿಕೆ ತಗೊಂಡಿರ್ತಾರೆ, ಇನ್ನೊಂದು ಲಸಿಕೆ ತಗೊಳ್ಳಿಕ್ಕೆ ನಿರಾಕರಣೆ, ಅಂದ್ರೆ ಬರೋದೇ ಇಲ್ಲ, ಯಾವಾಗೋ ಇನ್ನ ಇವಾಗ ತಗೊಂಡ್ರೆ ಇನ್ನೊಂದ್ ಎರಡು ತಿಂಗಳಿಗೋ ಮೂರ್ ತಿಂಗಳಿಗೋ ಬರುವಂತವ್ರು ಟೈಮ್ಗೆ ಸರಿಯಾಗಿ ಅವರು ಲಸಿಕೆಯನ್ನ ಹಾಕ್ಸಲ್ಲ. ಸೊ ಅಂತ ಮಕ್ಕಳು ಮತ್ತೆ ವ್ಯಾಕ್ಸಿನ್ನೇ ಹಾಕಲ್ಲ, ಏನೋ ಭಯ ಅವ್ರಿಗೆ ಲಸಿಕೆಯನ್ನ ಅಂದ್ರೆ ಹೇಳಿದ್ರೆ ಸಾಕು ಮಕ್ಕಳನ್ನ ಬಚ್ಚಿಟ್ಕೊಳ್ಳೋದು, ಬೀಗ ಹಾಕೊಂಡು ಹೊಟ್ಟೋಗೋದು. ಸೊ ಇಂಥ ಮಕ್ಕಳು. ಮೂಲ ಉದ್ದೇಶ ಇವತ್ತು ಮಾಡ್ತಾ ಇರೋದೇ ಪ್ರೋಗ್ರಾಮು ಅಂತವರಿಗೋಸ್ಕರ. ಏನಂದ್ರೆ ಅವರು ತಂದೆ ತಾಯಿಗೂ ಸಹ ನಾವು ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳಿ ಮನವೊಲಿಸಿ ಅವ್ರ ಮಕ್ಕಳಿಗೂ ಸಹ ಎಲ್ಲ ಲಸಿಕೆಯನ್ನ ಕೊಡಿಸ್ಬೇಕು ಅನ್ನೋದೇ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿರುತ್ತೆ ಸರ್.
ಈ ನಮ್ಮ ಭಾರತವನ್ನ ದಡಾರ ಮುಕ್ತ ದೇಶವನ್ನಾಗಿ ಮಾಡುವಂತ ಸದುದ್ದೇಶದಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಭಾರತ ದೇಶದಲ್ಲಿ ಸುಮಾರು ಹನ್ನೆರಡು ಕಾಯಿಲೆಗಳ ವಿರುದ್ಧ ನಾವು ಲಸಿಕೆಯನ್ನು ನೀಡ್ತಾ ಇದ್ದೀವಿ. ಹುಟ್ಟಿದಾಗ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಬಿ ಸಿ ಜಿ ಲಸಿಕೆಯನ್ನು ಕೊಡ್ತೇವೆ, ಅದು ಬಾಲಕ್ಷಯವನ್ನು ನಿರ್ಮೂಲನೆ ಮಾಡಲಿ ಅಂತ. ಹಾಗೆಯೇ ಝೀರೋ ಪೋಲಿಯೋ ಮತ್ತು ಝೀರೋ ಹೆಪಟೈಟಿಸ್ ಬಿ ಲಸಿಕೆಯನ್ನು ನೀಡ್ತೀವಿ, ಶಾಶ್ವತ ಅಂಗವಿಕಲತೆ ಮತ್ತು ಹಳದಿ ಕಾಮಾಲೆಯನ್ನು ನಾವು ನಿರ್ಮೂಲನೆ ಮಾಡೋದಕ್ಕೆ. ಹಾಗೆಯೇ ಆರು ವಾರಗಳ ನಂತರ ನಾವು ಪೆಂಟವನ್ ಆರು ಕ ಐದು ಕಾಯಿಲೆಗಳ ವಿರುದ್ಧ ಒಂದೇ ಲಸಿಕೆ, ಡಿಪ್ತೀರಿಯಾ, ಟೆಟನಸ್, ಪರ್ಟ್ಯೂಸಿಸ್ ಅಂತಾರೆ, ಗಂಟಲು ಮಾರಿ, ನಾಯಿ ಕೆಮ್ಮು, ಧನುರ್ವಾಯು ಲಸಿಕೆ, ಹೆಪಟೈಟಿಸ್ ಅಂದರೆ ಜಾಂಡೀಸ್ ಕಾಯಿಲೆ ಬರ್ದಿರ ಮತ್ತು ನಿಮೋನಿಯಾ, ಹಿಬ್ ನಿಮೋನಿಯಾ ಬರ್ದಿರ ಒಂದೇ ಇಂಜೆಕ್ಷನಲ್ಲಿ ಅಷ್ಟು ಲಸಿಕೆಗಳನ್ನು ಅಳವಡಿಸಲಾಗಿದೆ. ಅದರ ಜೊತೆಗೆ ರೋಟಾ ವೈರಸ್ ಅನ್ನು ಕೊಡ್ತೀವಿ, ಅತಿಸಾರ ಭೇದಿಯಿಂದ ಮಕ್ಕಳನ್ನ ರಕ್ಷಣೆ ಮಾಡುವ ಉದ್ದೇಶದಿಂದಾಗಿ. ಪೋಲಿಯೋ ಎರಡು ಹನಿಗಳನ್ನ ಹಾಕ್ತೀವಿ, ಶಾಶ್ವತವಾದ ಅಂಗವಿಕಲತೆಯನ್ನು ಹೋಗಲಾಡಿಸಲು. I P V injection ಹಾಕ್ತೀವಿ, ಇಂಜೆಕ್ಟಬಲ್ ಪೋಲಿಯೋ ಅಂತಂದರೆ ಇನ್ ಪೋಲಿಯೋ ವೈರಸ್ ಬಗ್ಗೆ ಇನ್ನಷ್ಟು ನಾವು ಬೂಸ್ಟ್, ಈ ಮಕ್ಕಳಲ್ಲಿ ಬೂಸ್ಟನ್ನು ಇಂಪ್ರೂವ್ ಮಾಡೋದಕ್ಕೆ. ಜೊತೆಗೆ ನಾವು ಪಿ ಸಿ ವಿ ಇಂಜೆಕ್ಷನ್ ಹಾಕ್ತೀವಿ, ಕಾಂಜುಗೇಟಲ್ ನಿಮೋನಿಯಾ ವ್ಯಾಕ್ಸಿನ್ ಅಂತ. ನಾವು ಪೆಂಟಾವನ್ ಮತ್ತು rota virus, P C V, I P V, zero polio first ಮತ್ತು ನಾವು ಹೆಪಟೈಟಿಸ್ ಹಾಕ್ತೀವಿ. ಅದರಲ್ಲಿ ನಾವು ಪೆಂಟಾವನ್ನಲ್ಲಿ ಐದು ಇಂಜೆಕ್ಷನ್ಗಳನ್ನು ನಾವು ಅಳವಡಿಸಿದ್ದೀವಿ. ಧನುರ್ವಾಯು, ನಾಯಿ ಕೆಮ್ಮು, ಗಂಟಲು ಮಾರಿ, ಜಾಂಡಿಸ್ ಬರ್ದಿರ ಹೆಪಟೈಟಿಸ್ ಬಿ ಹಾಗೂ ನಿಮೋನಿಯಾ. ಇನ್ನು conjugated pneumonia P C V one ಹಾಕ್ತೀವಿ. ಹಾಗೆಯೇ ರೋಟಾ ವೈರಸ್ ಇಂಜೆಕ್ಷನ್ ಅತಿಸಾರ ಭೇದಿಯಿಂದ ಮಕ್ಕಳನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಹಾಕ್ತೀವಿ. ಜೊತೆಗೆ I P V ಹಾಕ್ತೀವಿ, ಇಂಜೆಕ್ಟಬಲ್ ಪೋಲಿಯೋ ವೈರಸ್ ನಿರ್ಮೂಲನೆ ಮಾಡೋದಕ್ಕೋಸ್ಕರ ಮಕ್ಕಳಲ್ಲಿ ಇಮ್ಯುನಿಟಿಯನ್ನು ಬೂಸ್ಟ್ ಮಾಡೋದಕ್ಕೆ. ಮತ್ತು ನಂತರ ಹತ್ತನೇ ವಾರದಲ್ಲಿ ನಾವು ಇದೇ ವ್ಯಾಕ್ಸಿನನ್ನು ನಾವು ಕಂಟಿನ್ಯೂಷನ್ ಮಾಡ್ತೀವಿ. ಆ ಸಂದರ್ಭದಲ್ಲಿ ನಾವು I P ವಿಯನ್ನು ನಾವು ಬಿಟ್ಬಿಡ್ತೀವಿ. ನೆಕ್ಸ್ಟು ಹದಿನಾಲ್ಕನೇ ವಾರದಲ್ಲಿ ಸೇಮ್ ಮೊದಲನೇ ಪೆಂಟಾ ಜೊತೆಯಲ್ಲಿ ಏನೇನು ಇಂಜೆಕ್ಷನ್ಸ್ ಕೊಡ್ತೀವೋ ಆ ಎಲ್ಲ ಲಸಿಕೆಗಳನ್ನು ಸಹ ನಾವು ಮೂರನೇ ಅಂದರೆ ಮೂರುವರೆ ತಿಂಗಳು ಅಂತ ಹೇಳ್ತಾರೆ, ಆ ತಿಂಗಳಿನಲ್ಲಿ ಎಲ್ಲ ಲಸಿಕೆಗಳನ್ನು ಸಹ ಮಕ್ಕಳಿಗೆ ನೀಡ್ತೀವಿ. ಸಂಪೂರ್ಣವಾಗಿ ಸುಮಾರು ಆರು ಕಾಯಿಲೆಗಳ ವಿರುದ್ಧ ನಾವು ಲಸಿಕೆ ನೀಡ್ತೀವಿ. ಜೊತೆಗೆ ಹತ್ತನೇ ತಿಂಗಳಲ್ಲಿ ಒಂಬತ್ತು ತಿಂಗಳು ಸಂಪೂರ್ಣವಾದ ನಂತರ ಹತ್ತನೇ ತಿಂಗಳಲ್ಲಿ ಮೆದುಳು ಜ್ವರ ಬರೆದಿರೋ ಜೆ ಇ ವ್ಯಾಕ್ಸಿನನ್ನು ಕೊಡ್ತೀವಿ. ದಡಾರ ಮತ್ತು ರುಬೆಲ್ಲ ಓಡಿಸೋದಕ್ಕೆ ಎಮ್ ಆರ್ ಲಸಿಕೆಯನ್ನು ನೀಡ್ತೀವಿ. ಅದರ ಜೊತೆಗೆ ವಿಟಮಿನ್ ಎ ಒಂದು ಸೊಲ್ಯೂಷನ್ ಅಥವಾ ಸಿರಪನ್ನು ಕೊಡ್ತೀವಿ ಅಂಧತ್ವವನ್ನು ನಿರ್ಮೂಲನೆ ಮಾಡೋದಕ್ಕೋಸ್ಕರ. ಜೊತೆಗೆ ಪಿ ಸಿ ವಿ ಒಂದು ಹಾಗೂ I P V ಒಂದು ಇಷ್ಟನ್ನು ಸಹ ನಾವು ಕೊಡ್ತೀವಿ ಹತ್ತನೇ ತಿಂಗಳಲ್ಲಿ. ಹಾಗೆಯೇ ಒಂದೂವರೆ ವರ್ಷಕ್ಕೆ ಬಂದಾಗ ಡಿ ಪಿ ಟಿ ಇಂಜೆಕ್ಷನನ್ನು ಬೂಸ್ಟರ್ ಆಗಿ ಕೊಡ್ತೀವಿ. ಯಥಾ ಪ್ರಕಾರ ಗಂಟಲು ಮಾರಿ, ನಾಯಿ ಕೆಮ್ಮು, ಟೆಟನಸ್ ಅನ್ನು ಹೋಗಲಾಡಿಸಲು, ಅದರ ಜೊತೆಗೆ ಪೋಲಿಯೋ ಹನಿಯನ್ನು ಹಾಕ್ತೀವಿ. ಮತ್ತು ಮೆದುಳು ಜ್ವರ ಇಂಜೆಕ್ಷನ್ನು ಮತ್ತು ದಡಾರ ಹಾಗೂ ರುಬೆಲ್ಲವನ್ನು ಓಡಿಸೋದಕ್ಕೆ ಎಮ್ ಆರ್ ಅನ್ನು ಕೊಡ್ತೀವಿ. ಇಷ್ಟು ಕೊಟ್ಟ ಮೇಲೆ ನಾವೇನು ಮಾಡ್ತೀವಿ ಅಂದರೆ ವಿಟಮಿನ್ ಎ ಮತ್ತೆ ಇನ್ನೊಂದ್ಸರಿ ನಾವು ಕೊಡ್ತೀವಿ. ಆದರೆ ವಿಟಮಿನ್ ಎ ಡೋಸಸ್ಸನ್ನು ನಾವು ಹತ್ತನೇ ತಿಂಗಳಲ್ಲಿ ಪ್ರಾರಂಭ ಮಾಡಿದ್ರೆ ಮಗುಗೆ ಐದು ವರ್ಷದವರೆಗೂ ಸಹ ನಾವು ಪ್ರತಿ ಆರು ತಿಂಗಳಿಗೊಂದರಂತೆ ಒಟ್ಟು ಒಂಬತ್ತು ಲಕ್ಷ ಇಂಟರ್ನ್ಯಾಷನಲ್ ಯೂನಿಟ್ಸ್ ಅಷ್ಟು ನಾವು ಆ ಒಂದು ಸಿರಪನ್ನು ಕೊಟ್ಟಾಗ ಮಗು ಕಂಪ್ಲೀಟ್ ಆಗಿ ಆ ಕಣ್ಣಿನ ಒಂದು ಆ ದೃಷ್ಟಿದೋಷ ಏನಾದ್ರು ಇದ್ದರೆ ಅದು ಶಾಶ್ವತವಾಗಿ ಹೋಗಲಾಡಿಸಿ ಮಗುವಿನ ಕಣ್ಣುಗಳಿಗೆ ಕಾಂತಿಯನ್ನು ತುಂಬಿಸುವುದು ಮತ್ತು ರೋಗ ನಿರೋಧಕ ಶಕ್ತಿಯನ್ನು ನಾವು ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥದ್ದು ಅದರ ಮುಖ್ಯ ಉದ್ದೇಶ. ಇಷ್ಟು ಈ ಒಂದೂವರೆ ವರ್ಷದಲ್ಲಿ ನಾವು ಇಷ್ಟು ಲಸಿಕೆಗಳನ್ನು ನಾವು ಉಚಿತವಾಗಿ ನಾವು ನೀಡ್ತಾ ಇದ್ದೀವಿ. ಇದು ನಮ್ಮ ಇಮ್ಯುನೈಸೇಷನ್ ಶೆಡ್ಯೂಲ್ ಇರ್ತಕ್ಕಂಥದ್ದು. ಇನ್ನು
ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿಯನ್ನು ನೀಡಿ, ಈ ಒಂದು ಲಸಿಕೆ ಪ್ರಚಾರವನ್ನು ಮಾಡಿ. Thank you very much.